ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Asia Cup 2025 Bumrah entry, Suryakumar Yadav fitness pass. 2025ರ Asia ಕಪ್ಗಾಗಿ team India squad ಘೋಷಣೆಯಾಗುವ ಸ್ವಲ್ಪ ಮೊದಲು ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಸೆಪ್ಟೆಂಬರ್ 9ರಿಂದ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಪ್ರಾರಂಭವಾಗುವ ಈ ಪಂದ್ಯಾವಳಿಯಲ್ಲಿ ಸೂರ್ಯಕುಮಾರ್ ಯಾದವ್ಗೆ ಟೀಮ್ ಇಂಡಿಯಾದ ನಾಯಕತ್ವ ಸಿಗುತ್ತದೆಯೇ, ಬೇರೆಯವರಿಗೆ ನಾಯಕತ್ವ ಸಿಗುತ್ತದೆಯೇ? ಈ ಬಗ್ಗೆ ಒಂದಿಷ್ಟು ಚರ್ಚೆಗಳು ಕೂಡ ಶುರುವಾಗಿತ್ತು. ಈಗ ಈ ಒಂದು ಚರ್ಚೆಗೆ ಸ್ವತಃ ಸೂರ್ಯಕುಮಾರ್ ಯಾದವ್ ಅವರೇ ಉತ್ತರ ಕೊಟ್ಟಿದ್ದಾರೆ. ಅಂದ್ರೆ ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ನಮ್ಮ ಭಾರತ ತಂಡ ಈ ಒಂದು ಏಷ್ಯಾ ಕಪ್ 2025ಗೆ ಮೈದಾನಕ್ಕೆ ಇಳಿತಾ ಇದೆ. ಅಂದ್ರೆ ಸೂರ್ಯಕುಮಾರ್ ಯಾದವ್ ಫಿಟ್ನೆಸ್ ಪರೀಕ್ಷೆಯಲ್ಲಿ ಫಲಿತಾಂಶ ಹೊರಬಂದ ನಂತರ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. 2025ರ ಏಷ್ಯಾ ಕಪ್ ತಂಡ ಘೋಷಣೆಗೂ ಮುನ್ನ ಭಾರತ ತಂಡಕ್ಕೆ ಭಾರೀ ಉತ್ತೇಜನ ನೀಡುವ ಸಲುವಾಗಿ ಸೆಪ್ಟೆಂಬರ್ 9ರಂದು ಯುಎಇನಲ್ಲಿ ನಡೆಯಲಿರುವ ಈ ಒಂದು ಟೂರ್ನಿಗೆ ಬುಮ್ರಾ ಅವರು ಆಯ್ಕೆಗೆ ಲಭ್ಯವಿರುವುದಾಗಿ Bcci ಕೂಡ ತಿಳಿಸಿತ್ತು. ಅಂದರೆ ಏಷ್ಯಾ ಕಪ್ಗೆ ಆಯ್ಕೆಗೆ ಬುಮ್ರಾ ಲಭ್ಯವಿರುತ್ತಾರೆ ಎಂದು ಸೆಲೆಕ್ಷನ್ ಕಮಿಟಿಗೆ ಕೂಡ ತಿಳಿಸಿದೆ. ಇನ್ನು ಮುಂದಿನ ವಾರ ಭೇಟಿಯಾದಾಗ ಆಯ್ಕೆ ಸಮಿತಿ ಸಭೆ ಚರ್ಚೆ ಮಾಡಲಿದೆ ಎಂದು ವರದಿಗಳು ಕೂಡ ಇದೀಗ ತಿಳಿಸಲಾಗಿದೆ. ಭಾರತ T20 ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಕೆಲವು ವಾರಗಳ ಹಿಂದೆ ಹರ್ನಿಯಾ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ಅಂದಿನಿಂದ ಅವರು ಫಿಟ್ನೆಸ್ಗಾಗಿ ಒಳಗಾಗುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಸೂರ್ಯಕುಮಾರ್ ಯಾದವ್ ಬೆಂಗಳೂರಿನಲ್ಲಿರುವ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಸೆಂಟರ್ ಆಫ್ ಎಕ್ಸಲೆನ್ಸ್ನಲ್ಲಿದ್ದರು. ಅಲ್ಲಿ ವೈದ್ಯಕೀಯ ತಂಡವು ಅವರ ಫಿಟ್ನೆಸ್ ಪರೀಕ್ಷೆ ನಡೆಸಿತ್ತು. ವರದಿಗಳ ಪ್ರಕಾರ ಈ ಪರೀಕ್ಷೆ ಫಲಿತಾಂಶ ಹೊರಬಂದಿದ್ದು, ಅಂದರೆ ಭಾರತೀಯ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಈ ಒಂದು ಫಿಟ್ನೆಸ್ ಪರೀಕ್ಷೆಯಲ್ಲಿ ಪಾಸ್ ಆಗುವ ಮುಖಾಂತರ ತಮ್ಮ ಫಿಟ್ನೆಸ್ ಅನ್ನು ಕೂಡ ಇಲ್ಲಿ ಸಾಬೀತುಪಡಿಸಿದರು. ಸೂರ್ಯಕುಮಾರ್ ಯಾದವ್ ಫಿಟ್ ಆಗಿರುವುದು ಟೀಮ್ ಇಂಡಿಯಾಗೆ ಮತ್ತು ವಿಶೇಷವಾಗಿ ಆಯ್ಕೆ ಸಮಿತಿಗೆ ದೊಡ್ಡ ಸಮಾಧಾನ ತಂದಿದೆ. ಏಕೆಂದರೆ ಆಗಸ್ಟ್ 19ರಂದು ಈ ಟೂರ್ನಮೆಂಟ್ಗೆ, ಅಂದರೆ ಏಷ್ಯಾ ಕಪ್ಗೆ ಭಾರತ ತಂಡವನ್ನು ಘೋಷಣೆ ಮಾಡಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹೊಸ ನಾಯಕನನ್ನು ಆಯ್ಕೆ ಮಾಡುವ ಸವಾಲು ಇರುವುದಿಲ್ಲ. ತಂಡದ ಬ್ಯಾಟಿಂಗ್ ಕೂಡ ಬಲಗೊಳ್ಳುತ್ತದೆ. Bcci ನ ಮೂಲವನ್ನು ಉಲ್ಲೇಖಿಸಿ ವರದಿಯಲ್ಲಿ ಫಿಟ್ ಆಗಿ ಮರಳುತ್ತಿರುವ ಸೂರ್ಯಕುಮಾರ್ ಯಾದವ್ ಅವರಿಗೆ ತಂಡದ ಜವಾಬ್ದಾರಿ ವಹಿಸಿಕೊಳ್ಳುತ್ತಾರೆ ಮತ್ತು ಅವರು ಆಯ್ಕೆ ಸಮಿತಿ ಸಭೆಯಲ್ಲೂ ಕೂಡ ಭಾಗವಹಿಸುತ್ತಾರೆ ಎಂದು ಮೂಲಗಳು ಹೇಳಲಾಗಿದೆ. ಇದು ಏನಪ್ಪ ಅಂದ್ರೆ ಸ್ಕೈ ಫಿಟ್ ಆದರೆ ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರ ಬಗ್ಗೆ ಕೂಡ ಒಂದು ಪ್ರಶ್ನೆ ಮೂಡಿತ್ತು. ಇದೀಗ ಜಸ್ಪ್ರೀತ್ ಬುಮ್ರಾ ಕೂಡ ಈ ಒಂದು ಏಷ್ಯಾ ಕಪ್ಗೆ ಲಭ್ಯ ಇರುತ್ತಾರೆ ಎಂದು Bcci ಇದೀಗ ಸ್ಪಷ್ಟ ಮಾಹಿತಿಯನ್ನು ಕೂಡ ಕೊಟ್ಟಿದೆ. ಇನ್ನು ಎರಡನೆಯ ಟಾಪ್ ಸ್ಟೋರಿ ನೋಡ್ತಾ ಹೋದರೆ, Bcci ಮಹತ್ವದ ಹೆಜ್ಜೆ. ಅಂದರೆ ಬದಲಿ ಆಟಗಾರನ ಈ ಒಂದು ನಿಯಮ Bcci ಹೊಸ ಪ್ಲಾನ್ ಮಾಡಿದೆ. ದೇಸಿ ಕ್ರಿಕೆಟ್ನ ದೀರ್ಘ ಮಾದರಿಯ ಟೂರ್ನಿಗಳಲ್ಲಿ ಗಾಯಾಳುವಿಗೆ ಬದಲಿ ಆಟಗಾರ ನಿಯಮದಲ್ಲಿ Bcci ಮಹತ್ವದ ಬದಲಾವಣೆ ತಂದಿದೆ. ಅಂದರೆ ಪಂದ್ಯದಲ್ಲಿ ಯಾವುದೇ ಆಟಗಾರ ಗಂಭೀರ ಗಾಯಗೊಂಡರೆ ಆತನ ಸ್ಥಾನಕ್ಕೆ ಬದಲಿ ಆಟಗಾರನನ್ನು ನೀಡಲಾಗುವುದು. ಇತ್ತೀಚೆಗೆ ಇಂಗ್ಲೆಂಡ್ನಲ್ಲಿ ನಡೆದಿದ್ದ ಟೆಸ್ಟ್ ಸರಣಿಯಲ್ಲಿ ಭಾರತದ ರಿಷಬ್ ಪಂತ್ ಮತ್ತು ಆತಿಥೇಯ ತಂಡದ ಕ್ರಿಸ್ ವೋಕ್ಸ್ ಅವರು ಗಂಭೀರವಾಗಿ ಗಾಯಗೊಂಡರೂ ಸಹ ಕ್ರೀಸ್ಗಿಳಿದು ತಮ್ಮ ಹೊಣೆಗಾರಿಕೆ ನಿಭಾಯಿಸಿದರು. ಆ ಸಂದರ್ಭದಲ್ಲಿ ಗಾಯಾಳುವಿಗೆ ಬದಲಿ ಆಟಗಾರನನ್ನ ನೀಡುವ ಕುರಿತು, ನಿಯಮದ ಕುರಿತು ಬಹಳಷ್ಟು ಚರ್ಚೆಗಳು ಕೂಡ ನಡೆದಿದ್ದವು. ದೇಸಿ ಕ್ರಿಕೆಟ್ ಟೂರ್ನಿಗಳಲ್ಲಿ ಅಂದರೆ 2 ಅಥವಾ 2ಕ್ಕಿಂತ ದಿನಗಳ ಪಂದ್ಯ ಇರೋದ್ರಿಂದ ಆಟಗಾರ ಗಂಭೀರವಾಗಿ ಗಾಯಗೊಂಡಾಗ ಬದಲಿ ಆಟಗಾರನನ್ನ ನಿಯೋಜಿಸಬೇಕು. ಗಾಯಾಳು ಆಟಗಾರ ಹೊಣೆಯನ್ನು ನಿಭಾಯಿಸಲು ಬದಲಿ ಆಟಗಾರನಿಗೆ ಅವಕಾಶ ನೀಡಲಾಗುವುದು. ಅಂದರೆ ಇದು Bcciನ ಹೊಸ ನಿಯಮದಲ್ಲಿ ಉಲ್ಲೇಖಿಸಲ್ಪಟ್ಟ ಒಂದು ನಿಯಮ. ಅಂದರೆ ನಿಯಮ 1.2.5.2 ನಿಯಮದ ಪ್ರಕಾರ ಪಂದ್ಯದಲ್ಲಿ ಆಡುವ ಸಂದರ್ಭದಲ್ಲಿ ಗಾಯಗೊಂಡಿರಬೇಕು. ಮೂಳೆ ಮುರಿತ, ಆಳವಾದ ತರಚುಗಾಯ ಮತ್ತು ಸ್ನಾಯು ಜೋಡಣೆ ತಪ್ಪಿದ ಗಾಯಗಳನ್ನು ಗಂಭೀರ ಗಾಯ ಎಂದು Bcci ಇಲ್ಲಿ ಪರಿಗಣಿಸಿದೆ. ಪಂದ್ಯದ ಉಳಿದ ಭಾಗದಲ್ಲಿ, ಅಂದರೆ ಪಂದ್ಯದ ಉಳಿದ ದಿನಗಳಲ್ಲಿ ಗಾಯಾಳು ಆಟಗಾರ ತಾನು ಆಡಲು ಅಸಮರ್ಥ ಎಂದು ಗೊತ್ತಾದಾಗ ಮಾತ್ರ ಬದಲಿ ಆಟಗಾರನನ್ನ ನೀಡಲಾಗುವುದು ಎಂದು ನಿಯಮ ಹೇಳುತ್ತದೆ. ಆದರೆ ದೇಸಿ ಕ್ರಿಕೆಟ್ನ ಸೀಮಿತ ಓವರ್ಗಳ ಟೂರ್ನಿಗಳಲ್ಲಿ ಈ ಒಂದು ನಿಯಮ ಅನ್ವಯ ಆಗುವುದಿಲ್ಲ. ಇದರ ದುಲೀಪ್ ಟ್ರೋಫಿ, ರಣಜಿ ಸೇರಿದಂತೆ ಪ್ರಮುಖ ಅಂದರೆ ದೀರ್ಘಾವಧಿಯ ಟೂರ್ನಿಗಳಲ್ಲಿ ಈ ಒಂದು ನಿಯಮ ಇಲ್ಲಿ ಅನ್ವಯ ಆಗುತ್ತದೆ. ಇನ್ನು ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ನಾವು ತೆಗೆದುಕೊಂಡಾಗ ತಲೆಗೆ ಪೆಟ್ಟು ಬಿದ್ದಾಗ ಮಾತ್ರ, ಅಂದರೆ ಕನ್ಕಷನ್ ನಿಯಮ ಏನು ಹೇಳುತ್ತಪ್ಪ ಅಂದರೆ ತಲೆಗೆ ಪೆಟ್ಟು ಬಿದ್ದಾಗ ಮಾತ್ರ ಬದಲಿ ಆಟಗಾರನನ್ನ ನೀಡಬೇಕು. ಆದರೆ ಉಳಿದ ಗಾಯಗಳಿಂದ ಬದಲಿ ಆಟಗಾರರಿಗೆ ಈ ಅವಕಾಶ ಕೂಡ ಇರೋದಿಲ್ಲ. ಆದ್ದರಿಂದಲೇ ಇಂಗ್ಲೆಂಡ್ ಸರಣಿಯಲ್ಲಿ, ಅಂದರೆ ಇಂಗ್ಲೆಂಡ್ ಸರಣಿಯ ಟೆಸ್ಟ್ ಅಲ್ಲಿ ರಿಷಬ್ ಪಂತ್ ಅವರು ಕಾಲಿನ ಮೂಳೆ ಮುರಿತವಾಗಿದ್ದರೂ ಸಹ ಬ್ಯಾಟಿಂಗ್ ಆಡಿದರು. ಕೊನೆಯ ಟೆಸ್ಟ್ ಕಡೆ ಇನ್ನಿಂಗ್ಸ್ನಲ್ಲಿ ಇಂಗ್ಲೆಂಡ್ನ ಕೊನೆಯ ಬ್ಯಾಟರ್ ಕ್ರಿಸ್ ವೋಕ್ಸ್ ತಮ್ಮ ಮುರಿದ ಕೈಗೆ ಬ್ಯಾಂಡೇಜ್ ಹಾಕಿಕೊಂಡೇ ಕ್ರೀಸ್ಗೆ ಬಂದು ಆಡಿದರು. ಅವರಿಗೆ ಫೀಲ್ಡಿಂಗ್ ರಿಪ್ಲೇಸ್ಮೆಂಟ್ ಆಟಗಾರನನ್ನು ಕೂಡ ಮಾತ್ರ ನೀಡಲಾಗಿತ್ತು. ಅಂದರೆ ಆ ಒಂದು ರಿಪ್ಲೇಸ್ಮೆಂಟ್ ಆಗಿ ಬಂದ ಆಟಗಾರ ಯಾವುದೇ ತರ ಬ್ಯಾಟಿಂಗ್ ಆಗಲಿ ಇನ್ನು ಬಾಲಿಂಗ್ ಮಾಡಲು ಕೂಡ ಅವರಿಗೆ ಅವಕಾಶ ಇರೋದಿಲ್ಲ. ಬಟ್ ಇದು ಈಗ Bcci ಮಹತ್ವದ ಹೆಜ್ಜೆಯನ್ನ ಇಲ್ಲಿ ಇಟ್ಟಿದೆ. ಅಂದ್ರೆ ಬದಲಿ ಆಟಗಾರನನ್ನು ಇದಕ್ಕೆ ಕರೆತರುವ ಹೊಸ ಪ್ಲಾನ್ ಮಾಡಿದೆ. ಏಷ್ಯಾ ಕಪ್ 2025ಕ್ಕೆ ಪಾಕಿಸ್ತಾನ್ ಸ್ಕ್ವಾಡ್ ಈಗ ಬಿಡುಗಡೆಯಾಗಿದೆ. ಇನ್ನು ಬ್ಯಾಟರ್ಸ್ ನೋಡ್ತಾ ಹೋದ್ರೆ ಫಾಖರ್ ಜಮಾನ್ ಅವರ ತಂಡದಲ್ಲಿ ಇದ್ರೆ ಸೈಮ್ ಅಯೂಬ್, ಇನ್ನು ಸಾಹಿಬ್ಜಾದ ಫರ್ಹಾನ್ ಇದ್ರೆ ಹಸನ್ ನವಾಜ್, ವಿಕೆಟ್ ಕೀಪರ್ ಸ್ಥಾನದಲ್ಲಿ ಮೊಹಮ್ಮದ್ ಹ್ಯಾರಿಸ್ ಇದ್ದಾರೆ. ಇನ್ನು ಆಲ್ರೌಂಡರ್ ಕೆಟಗರಿಯಲ್ಲಿ ಸಲ್ಮಾನ್ ಅಗಾ, ಫಹೀಮ್ ಅಶ್ರಫ್, ಮೊಹಮ್ಮದ್ ನವಾಜ್, ಹುಸೈನ್ ತಲತ್, ಖುಷ್ದಿಲ್ ಶಾ. ಇನ್ನು ಬೌಲಿಂಗ್ ನೋಡ್ತಾ ಹೋದ್ರೆ ಇವ್ರದ್ದು ಶಹೀನ್ ಶಾ ಆಫ್ರಿದಿ, ಹಸನ್ ಅಲಿ, ಹ್ಯಾರಿಸ್ ರೌಫ್, ಇನ್ನು ಸಫ್ಯಾನ್ ಮುಕೀಮ್, ಇನ್ನು ಅದೇ ತರ ಸಲ್ಮಾನ್ ಮಿಸ್ಬಾ, ಕೊನೆಯದಾಗಿ ಮೊಹಮ್ಮದ್ ವಾಸಿಮ್ ಜೂನಿಯರ್ ಇವರ ತಂಡದ ಬೌಲಿಂಗ್ ಅಸ್ತ್ರ. ಅಂದ್ರೆ ಇಲ್ಲಿ ಬಾಬರ್ ಅಜಮ್ ಆಗಲಿ ರಿಜ್ವಾನ್ ಅವರನ್ನ ಕಂಪ್ಲೀಟ್ ಆಗಿ ಇವರು ಕೈ ಬಿಟ್ರು. ಅಂದ್ರೆ ಸಲ್ಮಾನ್ ಅಗಾ ಈ ಒಂದು ಏಷ್ಯಾ ಕಪ್ಗೆ ಪಾಕ್ ತಂಡದ ನಾಯಕ. ಇದು ಏನಪ್ಪಾ ಅಂದ್ರೆ ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ ತಂಡಕ್ಕೆ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಇನ್ನು ಬಾಬರ್ ಅಜಮ್ ಮತ್ತು ಮೊಹಮ್ಮದ್ ರಿಜ್ವಾನ್ ಅವರ ಇಲ್ಲದೆ ಏಷ್ಯಾ ಕಪ್ನಲ್ಲಿ ಪಾಕ್ ತಂಡ ಆಡ್ತಾ ಇದೆ. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಪಾಕ್ ತಂಡದ ಏಷ್ಯಾ ಕಪ್ ಸ್ಕ್ವಾಡ್ ಆಗಿದೆ. ಬಟ್ ನಮ್ಮ ಟೀಮ್ ಇಂಡಿಯಾದು ಇದೇ 19ರಂದು ಇದು ಸ್ಕ್ವಾಡ್ ಬಿಡುಗಡೆ ಆಗುತ್ತದೆ. ಬಟ್ ಈ ಒಂದು ಸ್ಕ್ವಾಡ್ ಯಾವ ತರ ಇದೆ ಅಂತ ಕಾದುಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.